ಮಾಜಿ ಸೈನಿಕನ ಮನೆಯ ಮೇಲೆ ಗನ್ ಹಿಡಿದ ಸೈನಿಕರನ್ನು ನೀವು ಕಾಣಬಹುದು ಕಣ್ರಿ. ನೋಡ್ರಿ, ಮಾಜಿ ಸೈನಿಕ ಟಿ ಎಸ್ ಚನ್ನಬಸಯ್ಯನವರನ್ನು ನೀವಿಲ್ಲಿ ಕಾಣಬಹುದು. ಏಳು ಜನ ರಾಷ್ಟ್ರಪತಿಗಳಿಗೆ ಸಾವಿರದ ಒಂಬೈನೂರ ತೊಂಬತ್ತರಿಂದ ಎರಡು ಸಾವಿರದ ಹತ್ತೊಂಬತ್ತರವರೆಗೆ ಚಾಲಕರಾಗಿ ದುಡಿದಂಥ ಚನ್ನಬಸಯ್ಯರನ್ನು ನಾವಿಂದು C N twenty three news ಚಾನಲ್ನಲ್ಲಿ ಮಾತನಾಡುತ್ತಿದ್ದೇವೆ. ಹೌದು ಕಣ್ರಿ, ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಮಿಲಿಟರಿಗೆ ಸೇರಿದ ಇವರು ಸಾವಿರದ ಒಂಬೈನೂರ ತೊಂಬತ್ತು ನವೆಂಬರ್ನಲ್ಲಿ ರಾಷ್ಟ್ರಪತಿ ಭವನಕ್ಕೆ ಚಾಲಕರಾಗಿ ನಿಯುಕ್ತಿಗೊಳ್ಳುತ್ತಾರೆ ಕಣ್ರಿ. ಅಲ್ಲಿನಿಂದ ಇಪ್ಪತ್ತೊಂಬತ್ತು ವರ್ಷಗಳ ಕಾಲ ಏಳು ಜನ ರಾಷ್ಟ್ರಪತಿಗಳಿಗೆ ಚಾಲಕರಾಗಿ ನಿರಂತರ ಕಾರ್ಯನಿರ್ವಹಿಸಿದ ಚನ್ನಬಸಯ್ಯವರನ್ನು ನಾವಿಂದು ಮಾತನಾಡಿಸುತ್ತಿದ್ದೇವೆ. Shri Venkatara Venkataraman, doctor Shankar Dayal Sharma, K S Narayanan, A P J Abdul Kalam, Pratibha Devi Singh Patil, Pranab Mukherjee, Ramnath Kovind ಇವರ ಏಳು ಜನ ಚಾಲಕರಿಗೆ ಇಪ್ಪತ್ತೊಂಬತ್ತು ರಾಷ್ಟ್ರಪತಿಗಳಿಗೆ ಇಪ್ಪತ್ತೊಂಬತ್ತು ವರ್ಷ ಚಾಲಕರಾಗಿ ನಿರಂತರ ಸೇವೆ ಸಲ್ಲಿಸಿದ ಚನ್ನಬಸಯ್ಯರಿಗೆ C N twenty three news ಚಾನಲ್ನಿಂದ ಸಹ ನಾವು ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ. ಚನ್ನಬಸಯ್ಯನವರ ಶ್ರೀಮತಿ ಗೌರಮ್ಮ ಕೂಡ ಚನ್ನಬಸಯ್ಯವರ ಈ ಇಪ್ಪತ್ತೊಂಬತ್ತು ವರ್ಷದ ರಾಷ್ಟ್ರಪತಿಗಳಿಗೆ ಚಾಲಕರಾಗಿ ವೃತ್ತಿ ನಿರ್ವಹಿಸಲು ಇವರು ಸಹ ಕೈ ಜೋಡಿಸಿದ್ದಾರೆ ಕಣ್ರಿ. ಇಪ್ಪತ್ತೊಂಬತ್ತು ವರ್ಷ ನಿರಂತರ ರಾಷ್ಟ್ರಪತಿಗಳಿಗೆ ಏಳು ಜನ ರಾಷ್ಟ್ರಪತಿಗಳಿಗೆ ಚಾಲಕರಾಗಿ ದುಡಿಯಬೇಕು ಎಂದರೆ ಮಾಜಿ ಸೈನಿಕನ ಅದು ಏನು ಶಿಸ್ತುಬದ್ಧ ಜೀವನ ಇಲ್ಲಿ ಅಡಕವಾಗಿದೆ ಎಂಬುದು ಅರ್ಥವಾಗುತ್ತಿಲ್ಲ. C N twenty three news ಚಾನಲ್ನಿಂದ ಇವರ ಇಪ್ಪತ್ತೊಂಬತ್ತು ವರ್ಷದ ವೃತ್ತಿ ಜೀವನದ ಬಗ್ಗೆ ನಾವು ಸವಿವರವಾಗಿ ಇಂದು ಮಾತನಾಡಿಸಿದ್ದೇವೆ ಕಣ್ರಿ.
ಸರ್ ನಮಸ್ತೆ, C
ನಮಸ್ಕಾರ ಸರ್.
ಧನ್ಯವಾದಗಳು.
C N twenty three news ಚಾನಲ್ನಿಂದ ಬಂದಿದ್ದೀನಿ, ತಮ್ಮನ್ನು ಮಾತಾಡ್ಸೋಣ ಅಂತ. ತಮ್ಮ ಹೆಸರು ಸರ್?
ಧನ್ಯವಾದಗಳು ಸರ್. ನನ್ನ ಹೆಸರು ಟಿ ಎಸ್ ಚನ್ನಬಸವಯ್ಯ.
ಸರ್, ನೀವೊಂದು ಏಳು ಜನ ರಾಷ್ಟ್ರಪತಿಗಳಿಗೆ ನಿರಂತರವಾಗಿ ಟ್ವೆಂಟಿ ನೈನ್ ಇಯರ್ಸ್ ಚಾಲಕರಾಗಿದ್ರಂತೆ, ಅದ್ರ ಬಗ್ಗೆ ನಿಮ್ದು ಒಂಚೂರು ಅಭಿಪ್ರಾಯ ಹೇಗಿದೆ ಹೇಳಿ ಸರ್.
ಸರ್, ನಾನು
ಹಾಂ ಸರ್.
ಮೊದಲು ಸಾವಿರದ ಒಂಬೈನೂರ ತೊಂಬತ್ತ ಎಪ್ಪತ್ತೇಳನೇ ಇಸ್ವಿನಲ್ಲಿ ಆರ್ಮಿ ಜಾಯ್ನ್ ಆದೆ.
ಆರ್ಮಿ ಜಾಯ್ನ್ ಆದ್ರಾ?
ಆರ್ಮಿ ಜಾಯ್ನ್ ಆದೆ.
ಹಾಂ ಹಾಂ ಹಾಂ
ಆರ್ಮಿನಲ್ಲಿ ಇದ್ದಂಗೆ ನನಗೆ ನನಗೆ ಆರ್ಮಿನಲ್ಲಿ ಹದಿಮೂರು ವರ್ಷ ಸರ್ವೀಸ್ ಆಗಿದ್ದಾಗ ರಾಷ್ಟ್ರಪತಿ ಭವನದಿಂದ ಮೂರು ಸೈನ್ಯದಿಂದ ಒಬ್ಬೊಬ್ಬರು ಡ್ರೈವರ್ನ ರಾಷ್ಟ್ರಪತಿಗಳಿಗೆ ಡ್ರೈವ್ ಮಾಡೋದಕ್ಕೆ ಕಳಿಸ್ಬೇಕು ಅಂತೇಳಿ ಆರ್ಮಿ, ಏರ್ ಫೋರ್ಸ್, ನೇವಿ ಹೀಗೆ ಮೂರು ಕಡೆಯಿಂದಲೂ ಒಬ್ಬೊಬ್ಬರನ್ನ ಡ್ರೈವರ್ನ ಕರೆಸಿದ್ರು.
ಹ್ಞೂ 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 ಹ್ಞೂ
ಅದರಲ್ಲಿ ಆರ್ಮಿಯಿಂದ ನನ್ನನ್ನು ಸೆಲೆಕ್ಷನ್ ಮಾಡಿ ಅಲ್ಲಿಗೆ ರಾಷ್ಟ್ರಪತಿ ಭವನಕ್ಕೆ ಕಳಿಸಿದ್ರು.
ಹ್ಞೂ ಹ್ಞೂ ಹಾಂ ಸರ್. ಹಾಂ ಸರ್, ಮತ್ತೊಂದು ನಾವು ಹೇಳೋದಂತ ಹೇಳಿದ್ರೆ, ಈಗ ಒಬ್ಬರು ಒಂದು ಸತಿ ಒಬ್ಬರು ಇದು ರಾಷ್ಟ್ರಪತಿ ಆಗ್ಬೋದು, ಪ್ರಧಾನಮಂತ್ರಿ, ಮುಖ್ಯಮಂತ್ರಿ ಆಗ್ಬೋದು, ಚಾಲಕರಾಗ್ಬೋದು.
ಹ್ಞೂ ಹ್ಞೂ
ನೀವು ನಿರಂತರವಾಗಿ ಟ್ವೆಂಟಿ ನೈನ್ ಇಯರ್ಸ್ ಏಳು ಜನ ರಾಷ್ಟ್ರಪತಿಗಳ ಚಾಲಕರಾಗಿದ್ದೀರಲ್ಲ, ಇದು ಇದ್ರ ವಿಶೇಷ ಏನು?
ಹಾಂ ಹಾಂ ಸರ್, ನಮಗೆ ಅಲ್ಲಿ ಟ್ರಯಲ್ ಬೇಸಿಸ್ಗೆ ಅಂತೇಳಿ ಒಂದು ವರ್ಷಕ್ಕೆ ಅಂತೇಳಿ ಕರೆಸಿದ್ರು.
ಹ್ಞೂ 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 ಹ್ಞೂ
ಒಂದು ವರ್ಷ ಆದಮೇಲೆ ಏರ್ ಫೋರ್ಸ್ ನೇವಿ ಅವ್ರನ್ನ ವಾಪಸ್ ಕಳಿಸಿದ್ರು. ನನಗೆ ಮತ್ತೆ ಎರಡು ವರ್ಷ ಅಲ್ಲಿ ಎಕ್ಸ್ಟೆನ್ಷನ್ ಕೊಟ್ಟರು.
ಹ್ಞೂ ಹ್ಞೂ
ಅದಾದಮೇಲೆ ನಂದು ಹದಿನಾರು ವರ್ಷ ಆರ್ಮಿನಲ್ಲಿ ಸರ್ವೀಸ್ ಆದಮೇಲೆ ನಾನು ಪ್ರಿಮೇಚರ್ ರಿಟೈರ್ಮೆಂಟ್ ತಗೊಂಡೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ನಮಗೆ ಮಿಲಿಟ್ರಿ ಸೆಕ್ರೆಟ್ರಿ ಆಫರ್ ಕೊಟ್ಟರು, ನೀವು ಇದೇ ಕೆಲಸನ ಕಂಟಿನ್ಯೂ ಮಾಡಿ, ನಾವಿಲ್ಲಿ ರೀಅಪಾಯಿಂಟ್ಮೆಂಟ್ ಮಾಡ್ಕೊತೀವಿ ಅಂತ ಹೇಳಿದರು.
ಅಲ್ಲ ಸರ್, ನನಗೆ ನಾನು ಕೇಳ್ತಿರೋದು, ನೀವು ಏಳು ಜನ ಇದ್ ರಾಷ್ಟ್ರಪತಿಗಳಿಗೆ ಇಪ್ಪತ್ತೊಂಬತ್ತು ವರ್ಷ ನಿರಂತರವಾಗಿ ಚಾಲಕರಾಗಿದ್ದೀರಂದ್ರೆ, ಈಗ ಇದು ಯಾರೋ ಒಬ್ರು ಬರ್ತಾರಪ್ಪ ರಾಷ್ಟ್ರಪತಿ, ಏ ಇವನ್ ಬೇಡಪ್ಪ ಚಾಲಕ ತೆಗಿ, ನನಗೆ ಇವನ್ ಬೇಡ, ಇನ್ನೊಬ್ಬ ಬೇಕು ಅಂತಾರೆ.
ಹ್ಞೂ ಹಾಂ
ನೀವು ಇಪ್ಪತ್ತೊಂಬತ್ತು ವರ್ಷ ಕಂಟಿನ್ಯೂ ಆಗಿ ಏಳು ಜನ ರಾಷ್ಟ್ರಪತಿಗೆ ಚಾಲಕರಾಗಿದ್ದೀರಲ್ಲ, ಇದು ವಿಶೇಷ ನನಗೆ.
ವಿಶೇಷ ಏನಂತ ಹೇಳಂದರೆ, ಆ ವಿಶೇಷ ನನ್ನಲ್ಲಿ ಏನು ಕಂಡ್ರು ಅಂತ ಹೇಳ್ಬಿಟ್ಟು ನಮ್ಮ ಮಿಲಿಟ್ರಿ ಸೆಕ್ರೆಟ್ರಿ ಮತ್ತು ರಾಷ್ಟ್ರಪತಿಗಳೇ ಹೇಳಬೇಕು.
ಹಾಂ. ಅಲ್ಲಲ್ಲ, ನನಗೆ ಆಶ್ಚರ್ಯ ಆಗ್ತಿರೋದು ಬೇರೇನಿಲ್ಲ.
ಹಾಂ
ಈಗ ಒಬ್ಬ ಮುಖ್ಯಮಂತ್ರಿ ಇರ್ತಾರಪ್ಪ, ಮುಖ್ಯಮಂತ್ರಿ ಮುಗಿಯತ್ತಾವ್ದೆ, ನೀನು ಬರಪ್ಪ ಚಾಲಕ, ನೀ ಬೇಡ ಹೋಗು, ಅವ್ರಿಗೆ ಬೇಕು
ಅದು ಸ್ವಾಭಾವಿಕ,
ಇಲ್ಲ, ಅಲ್ಲಿ ಅಲ್ಲಿ
ಹಾಂ
ಅದು ಸ್ವಾಭಾವಿಕ.
ಸೀನಿಯಾರಿಟಿ ಮೇಲೆ
ಅವ್ರವ್ರಿಗೆ ಬೇಕಾದವ್ರನ್ನ ಅವ್ರು ಇಟ್ಕೊಳ್ತಾರೆ.
ಹಾಂ ಹಾಂ ಇಟ್ಕೊಂತಾರೆ. ಇವರು ಟ್ವೆಂಟಿ ನೈನ್ ಇಯರ್ಸು ಏಳು ಜನ ರಾಷ್ಟ್ರಪತಿಗಳಿಗೆ ನಿರಂತರವಾಗಿ ಚಾಲಕರಾಗಿದ್ದಾರೆ ಅಂತ ಹೇಳಿದ್ರೆ ಆ ಪ್ರಾಮಾಣಿಕತೆ, ಅದಕ್ಕೆ ನಾವು ಇಂಪಾರ್ಟೆಂಟ್
ಇವರ ಪ್ರಾಮಾಣಿಕತೆಗೆ ಸಾಕ್ಷಿ ಅದು.
ಹಾಂ ಇಲ್ಲ, ಅಲ್ಲಿ ನಮಗೆ ಮತ್ತೆ ರಾಷ್ಟ್ರಪತಿ ಭವನದಲ್ಲಿ ಒಂದು ಸಾರಿ ನಾವು ಅಪಾಯಿಂಟ್ ಆದರೆ ಇನ್ನು ರಿಟೈರ್ಮೆಂಟ್ ಆಗೋವರೆಗೂ ನಾವು ಅಲ್ಲೇ ಇರಬೇಕು.
ಕೊಡ್ತೀವಿ. ಹ್ಞೂ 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 ಹ್ಞೂ
ಮಾಡಿಬಿಟ್ಟು ನೀನು ಎಲ್ಲೋ ಹೋಗು, ಇಲ್ಲ ಇನ್ನೊಬ್ಬರನ್ನ ಕರ್ಕೊಂತೀವಿ, ಅದು ಬರೋದಿಲ್ಲ.
ಹಾಂ ಸರ್, ಹಂಗಲ್ಲ. ಈಗ ನೀವು ಇದು ರಾಷ್ಟ್ರಪತಿ ಭವನಕ್ಕೆ ಇದ ಅಪಾಯಿಂಟ್ ಆದರೆ ನಿಮ್ಮದು ವೃತ್ತಿ ಚಾಲಕನೇ ಮತ್ತೆ ಇಲ್ಲ ಬೇರೆ ಏನು ಮಾಡ್ಬೋದಾ?
ಹಾಂ ಚಾಲ ಚಾಲ ಚಾಲಕರಾಗಿ ಚಾಲಕರಾಗೇ ನಾವು ಅಲ್ಲಿಗೆ ಬಂದಿದ್ದು.
ಹಾಂ, ಚಾಲಕರಾಗಿ. ಹಾಂ ಸರ್.
ಚಾಲಕರಾಗಿ ಅಂದರೆ ನಾವು ಮಾಡಿದ ಒಂದು ಡ್ಯೂಟಿ ನಿಷ್ಠೆ, ಸಮಯ ಪ್ರಜ್ಞೆ ಇದೆಲ್ಲದನ್ನು ನೋಡಿ ಅವರು ಚೇಂಜ್ ಮಾಡಬೇಕು ಅಂತೇಳಿ ಅವ್ರಿಗೆ ಅನ್ನಿಸ್ಲಿಲ್ಲ, ಅದಕ್ಕೋಸ್ಕರ ಕಂಟಿನ್ಯೂ ಮಾಡಿರ್ಬೋದು.
ಹ್ಞೂ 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 ಸರ್, ನೀವು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಇದಕ್ಕೆ ಸೇರ್ತೀರ ಸೇನೆಗೆ?
ಎಪ್ ಎಪ್ಪತ್ತೇಳರಲ್ಲಿ.
ಹಾಂ, ಸಾವಿರದ ಒಂಬ ಸಾರಿ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಇದಕ್ಕೆ ಸೇರ್ತೀರ ಸೇನೆಗೆ.
ಹೌದು. ಹಾಂ
ಸೇನೆಯಲ್ಲಿ ಎಷ್ಟು ವರ್ಷ ಮಾಡಿದ್ರಿ ನೀವು ನೌಕರಿ?
ಅಲ್ಲಿ ನನಗೆ ಹದಿಮೂರು ವರ್ಷ ಸರ್ವೀಸ್ ಆದಾಗ ರಾಷ್ಟ್ರಪತಿ ಭವನಕ್ಕೆ ಬಂದೆ.
ಹಾಂ ಹಾಂ ಆದಾಗ ಅದೇ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಬಂದ್ರಿ ರಾಷ್ಟ್ರಪತಿ ಭವನಕ್ಕೆ.
ಬಂದೆ, ಹೌದು ಹೌದು.
ಅಲ್ಲಿಂದ ಎರಡು ಸಾವಿರದ ಹತ್ತೊಂಬತ್ತರವರೆಗೂ ನಿರಂತರ twenty nine twenty nine years ನೀವು ಅಲ್ಲಿ ಚಾಲಕರಾಗಿದ್ದೀರಾ.
ನಿರಂತರ. ಹಾಂ ಹೌದು. ಅಲ್ಲಿ ತೊ ಅಲ್ಲಿಗೆ ನಾನು ತೊಂಬತ್ತ ಮೂರನೇ ಇಸ್ವಿನಲ್ಲಿ
ಹ್ಞೂ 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 ಹ್ಞೂ
ಆರ್ಮಿಯಿಂದ ರಿಟೈರ್ಮೆಂಟ್ ತಗೊಂಡೆ.
ಅಲ್ಲಿ ಚಾಲಕರಾಗಿದ್ದಾಗಲೇ.
ಮಾಡಿದ್ದೀನಿ.
ಹ್ಞೂ ಹ್ಞೂ
ಹಾಂ ಸರ್, ಈಗ ನೀವು ಅಲ್ಲಿ ಚಾಲಕರಾಗಿದ್ರಲ್ಲ,
ಅದು ಬಂದೋಯ್ತಲ್ಲ.
ಚಾಲಕರಾಗಿದ್ರಲ್ಲ ನೀವು? ಹಾಂ, ಆಯ್ತು ಸರ್, ಓಕೆ. ಚಾಲಕರಾಗಿದ್ರಲ್ಲ, ನಿಮಗೆ ಏನೊಂಥರ ಇರಿಟೇಟು, ಇದೇನಪ್ಪ ಇಪ್ಪತ್ನಾಲ್ಕು ಗಂಟೆ ಬಂದೋಬಸ್ತು, ಈ ಪೊಲೀಸು ಸೆಕ್ಯೂರಿಟಿ ಇದ್ರಲ್ಲಿ ಇರ್ಬೇಕಂತ ಆ ರೀತಿ ನಿಮ್ಗೇನು ಮನ್ಸಿಗೆ ಅನಿಸ್ತಿಲ್ವಾ?
ಹ್ಞೂ. ಇಲ್ಲಿ ನಮ್ಮ ಮನಸ್ಸಿಗೆ ನನಗೆ ಆ ಥರ ಏನು ಇರಿಟೇಟ್ ಅಂತ ಹೇಳಿ ಅನ್ನಿಸ್ಲಿಲ್ಲ.
ಹಾಂ ಹಾಂ ಹಾಂ
ನನಗೆ ಪ್ರೌಡ್ ಫೀಲಿಂಗ್ ಆಗೋದು. ನಾನು ಯಾವಾಗ್ಲೂ ಆ ಒಂದು ಯೂನಿಫಾರ್ಮ್ ಹಾಕ್ಕೊಂಡು ನಾವು ರಾಷ್ಟ್ರಪತಿಗಳ ಜೊತೆಯಲ್ಲಿ ನಿಂತ್ಕೊಂಡಾಗ, ನಾವು ನೂರ ನಲ್ವತ್ತು ಕೋಟಿ ಜನಸಂಖ್ಯೆಯಲ್ಲಿ ನಾನೇ ಪ್ರಥಮ ಪ್ರಜೆಗೆ ನಾವು ಡ್ರೈವರ್ ಆಗಿದ್ದೀವಿ ಅಂತ ಹೇಳ್ಬಿಟ್ಟು ನಮಗೆ ಹೆಮ್ಮೆ ಅನ್ನಿಸ್ತಿತ್ತೇ ಹೊರತು ಎಲ್ಲಪ್ಪ ಬಂದು ಇಲ್ಲಿ ಸೇರಿಕೊಂಡೆ, ಎಲ್ಲ ಸಿಗಾಕೊಂಡೆ ಅಂತ ಹೇಳ್ಬಿಟ್ಟು ಯಾವತ್ತೂ ಅನ್ನಿಸ್ಲಿಲ್ಲ ನನಗೆ.
ಹ್ಞೂ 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 ಹಾಂ, ಪ್ರಥಮ ಪ್ರಜೆಗೆ ನೀವು ಚಾಲಕರ. ಹಾಂ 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 ಅಲ್ಲಲ್ಲ ಅಲ್ಲ, ನಾನು ಹೇಳ್ತಿರೋದಾಗಲ್ಲ.
ಹ್ಞೂ.
ಇಪ್ಪತ್ನಾಲ್ಕು ಗಂಟೆ ಬಂದೋಬಸ್ತು, ಈ ಇದು ಆ ಸೈರನ್ಗಳು ಇದ್ರ ಮಧ್ಯೆನೇ ಇರಬೇಕಪ್ಪ, ನೆಮ್ಮದಿ ಇಲ್ಲ, ಫ್ರೀ ಇಲ್ಲ ಅಂತ ಆ ರೀತಿ ನಿಮ್ಗೆ ಯಾವತ್ತು ಅನಿಸಿಲ್ಲ?
ಆ ಥರ ಯಾವತ್ತೂ ಅನ್ನಿಸ್ಲಿಲ್ಲ, ಯಾವತ್ತೂ ಅನ್ನಿಸ್ಲಿಲ್ಲ.
ಅನಿಸಿಲ್ಲ. ನಿಮಗೆ ಒಂದು ಇದು ಇಡೀ ದೇಶದ ಪ್ರಥಮ ಪ್ರಜೆಗೆ ನಾನು ಚಾಲಕನಾಗಿದ್ದೀನಿ ಅನ್ನೋದು ನಿಮ್ಗೊಂದು ಇದಿತ್ತು,
ನಮ್ಮ ಹೌದು ಹೌದು ಹೌದು,
ಹೆಮ್ಮೆ.
ಹೆಮ್ಮೆ ಇತ್ತು, ಪ್ರೌಡ್ನೆಸ್ ಇತ್ತು.
ಹೆಮ್ಮೆ ಇತ್ತು, ಹೆಮ್ಮೆ ಇತ್ತು, ಹೌದು.
ಹಾಂ ಹಾಂ ಮತ್ತು ಸರ್, ನಿಮ್ಮ ಅನುಭವ ಬಗ್ಗೆ ಏನಾರು ಒಂದಿಷ್ಟು ಮಾತಾಡಿ ಸರ್.
ಹ್ಞೂ ಹಾಂ
ಇಪ್ಪತ್ತೊಂಬತ್ತು ವರ್ಷ ಚಾಲಕರಾಗಿದ್ದೀರಾ, ಇದು ಏಳು ಜನ ಅಂದರೆ ಯಾರ್ಯಾರು ಸರ್?
ಹ್ಞೂ.
ಇದು ಫಸ್ಟು ವೆಂಕಟರಾಮನ್ ಅವರಿಗೆ ಒಂದೂವರೆ ವರ್ಷ ಚಾಲಕರಾಗಿದ್ರಿ.
ವೆಂಕಟ್ರಾಮನ್ ವೆಂಕಟ್ರಾಮನ್ ಹೌದು.
ಆಮೇಲೆ ಶಂಕರ್ ದಯಾಳ್ ಶರ್ಮಾಗೆ ಅವ್ರು ಸರಿಗೆ five years, K R Narayanan ಅವರಿಗೆ five years, A P J Abdul Kalam ಅವರಿಗೆ ಫೈವ್ ಇಯರ್ಸು, ಪ್ರತಿಭಾ ದೇವಿ ಸಿಂಗ್ ಪಟೇಲ್ ಅವರಿಗೆ ಫೈವ್ ಇಯರ್ಸು, ಪ್ರಣಬ್ ಮುಖರ್ಜಿ ಅವರಿಗೆ ಫೈವ್ ಇಯರ್ಸು, ಕೊನೆಯದಾಗಿ ರಾಮನಾಥ್ ಕೋವಿಂದ್ ಅವರಿಗೆ ಎರಡೂವರೆ ವರ್ಷ ಚಾಲಕರಾಗಿದ್ದೀರಾ.
ಶಂಕರ್ ದಯಾಳ್ ಶರ್ಮಾ ಸರ್. ಎರಡು. ಹೌದು ಹೌದು.
ಹಾಂ, ನಿಮಗೆ ಆ ಇದು ರಾಷ್ಟ್ರಪತಿ ಜೊತೆಗಿರ್ತಾ ನಿಮಗೆ ಒಂದು ಖುಷಿಯಾದಂಥ ಒಂದು ಸನ್ನಿವೇಶ ಇದು?
ನಮ್ಮ
ರಾಷ್ಟ್ರಪತಿಯವ್ರ ಜೊತೆಗಿದ್ದಾಗ ನಿಮ್ಮ ಮನಸ್ಸಿಗೆ ಖುಷಿಯಾದಂಥ ಒಂದು ಸನ್ನಿವೇಶ ಯಾವುದಾದ್ರು?
ನಮಗೆ ಒಂದು ಸನ್ನಿವೇಶ ಅಂತ ಅಲ್ಲ, ನಾವು ಅವ್ರ ಜೊತೆಗಿದ್ದಾಗ ಯಾವಾಗ್ಲೂ ಸನ್ನಿವೇ ಸಂತೋಷನೇ ಸಂತೋಷನೇ ಆ ಸಂತೋಷ ಯಾವತ್ತೂ ಇಲ್ಲ.
ಹ್ಞೂ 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 ಸಂತೋಷನೇ ಸಂತೋಷನೇ. ಅಲ್ಲ ಅಲ್ಲಲ್ಲ, ನಾನು ಕೇಳೋದು ಇದು ಮನೆ ಸಂಸಾರ, ಹೆಂಡತಿ ಮಕ್ಕಳು, ನಿಮ್ಮ ಇದು ಶ್ರೀಮತಿಯವ್ರು ನಿಮಗೆ ಯಾವ ರೀತಿ ಕೋಪ ಕೊಡ್ತಿದ್ರು?
ನಮ್ಮ ಶ್ರೀ ಈಗ ನೋಡಿ, ನಾನು ಅಲ್ಲಿ ಇಷ್ಟು ಉತ್ಕೃಷ್ಟವಾಗಿ ಒಳ್ಳೆಯ ಸೇವೆ ಅಲ್ಲಿ ರಾಷ್ಟ್ರಪತಿ ಭವನದಲ್ಲಿ ಸಲ್ಲಿಸಿದೆ ಅಂದರೆ ಅದಕ್ಕೆ ಕಾರಣ ನಮ್ಮ ಶ್ರೀಮತಿಯವರು.
ಹ್ಞೂ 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 ಹಾಂ ಹಾಂ
ನಾವು ಡ್ಯೂಟಿಗೆ ಹೋಗಲಿ, ಏನಾದ್ರು ಮಾಡ್ಕೊಳ್ಳಿ, ಮನೆ ಜವಾಬ್ದಾರಿ ನಮ್ಗೆ ಯಾವುದು ಟೆನ್ಷನ್ ಇರ್ತಿರಲಿಲ್ಲ.
ಹಾಂ ಹಾಂ ಹಾಂ
ಹಿಂದೆ ಅವರು ನೋಡ್ಕೊಂಡು ಹೋಗ್ತಾರೆ, ನಮ್ಮ ಮಕ್ಕಳನ್ನ ಸ್ಕೂಲಿಗೆ ಕಳ್ಸೋದಾಗಲಿ, ಇನ್ನೊಂದಾಗಲಿ, ಮತ್ತೊಂದಾಗಲಿ, ಅದಕ್ಕೆಲ್ಲ ಅವರು ಮ್ಯಾನೇಜ್ ಮಾಡ್ಕೊಂಡರು.
ಹ್ಞೂ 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 ಹಾಂ ಸರ್, ನೀವು ಇದು ಮದುವೆ ಆಗಿದ್ದು ಯಾವಾಗ ಸರ್ ನೀವು?
ಮದುವೆ ಆಗಿದ್ದು ನಾನು ಎಂಬತ್ತ್ಮೂರನೇ ಇಸ್ವಿನಲ್ಲಿ.
ಅಂದರೆ ಇದಕ್ಕೆ ಸೇರೋಕ್ಕಿಂತ ಸೇರಿದ್ರ ಮೇಲೆ ಮದುವೆ ಆಗಿದ್ದ?
ಅದು ಆರು ಆದಮೇಲೆ ನಾನು
ಹಾಂ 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 ಹ್ಞೂ ಆರ್ಮಿಗೆ
ಇಲ್ಲ, ಕೂತ್ಕೊಳ್ಳಿ.
ಮದುವೆ ಆಗಿದ್ದು.
ಹೋಗಿ ಹ್ಞೂ ಆರು ವರ್ಷ ಸರ್ವೀಸ್ ಅದು ಅದು ಅದ್ರ ಮೇಲೆ ನೀವು
ಆರು ವರ್ಷ ಆರು ವರ್ಷ ಸರ್ವೀಸ್ ಆಗಿತ್ತು. ಆವಾಗ ನಾನು
ಇವ್ರು ನಿಮ್ಮ ಶ್ರೀಮತಿ ಹೆಸರು ಮೇಡಮ್ ನಿಮ್ಮದು?
ಇವರು ನಮ್ಮ ಶ್ರೀಮತಿಯವರು.
ಗೌರಮ್ಮ.
ಹ್ಞೂ ಏನನ್ಸುತ್ತೆ ನಿಮಗೆ ನಿಮ್ಮ ನಿಮ್ಮ ಗಂಡನ ಸರ್ವೀಸ್ ಸೇವೆ ಬಗ್ಗೆ?
ನಮಗೆ ಖುಷಿ ಅನ್ನಿಸ್ತೈತೆ.
ಹಾಂ
ಅವರೇ ಇಲ್ಲ ಮಾಡೋದು ಬೇಡ, ಹೋಗ್ಬಿಡೋಣ ಊರಿಗೆ ಅಂದರು.
ಹಾಂ ಹಾಂ
ಸರಿ, ಇಲ್ಲ ನೀವು ಹೋಗ್ರಿ, ನಾ ಬೇಕಾದ್ರೆ ಇಲ್ಲಿ ಯಾರ ಮನೆಗಾನ ಪಾತ್ರೆ ತೊಳ್ದು ನಾನು ಇರ್ತೀನಿ.
ಹಾಂ ಹಾಂ ಹಾಂ
ಇದ್ದೆ. ಅಲ್ಲಿ ಎರಡು ವರ್ಷದ ಮುಂಚೆಗೆ ಇವ್ರಿಗೆ ಅಪಾಯಿಂಟ್ಮೆಂಟ್ ಆಗ್ಬೇಕಾಯಿತು.
ಹಾಂ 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 ಹಾಂ
ಚಿಕ್ಕ ಚಿಕ್ಕ ತಮ್ಮಂದಿರಿದ್ರು, ನಾನು ಅವ್ರು ನೋಡ್ಕೊತೀನಿ ಅಂತ ಬಂದರು. ಆದರೆ ನಾವು ಒಬ್ಬ ಮಲ್ಲಿಕಾರ್ಜುನಿಯರು ಹೇಳಿದರು, ನೀವು ಹೋದ್ರಲ್ಲಿ ಮಕ್ಕಳು ಓದಲ್ಲಮ್ಮ, ನೀನು ಹೋಗಬೇಡ, ಬೇಕಾದ್ರೆ ಹೋಗಲಿ ಅವರು, ನೀನು ಇಲ್ಲೇ ಇರು ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ
ಸರಿ ಅಂತ ನಾವು ಇವ್ರಿಗೊಂದು ಸ್ವಲ್ಪ ಹೇಳ್ದೋ.
ಅಂದರೆ ಅಂದರೆ ನಿಮ್ಮ ಯಜಮಾನರು ಏಳು ಜನ ರಾಷ್ಟ್ರಪತಿಗಳಿಗೆ ಚಾಲಕರಾಗಿದ್ದಾರೆ ಅಂದರೆ ನಿಮಗೂ ಒಂಥರ ಹೆಮ್ಮೆ.
ಹ್ಞೂ ಹ್ಞೂ ಹೆಮ್ಮೆ ಅಲ್ವಾ?
ಹಾಂ, ಅಲ್ಲ, ಈಗ ಈಗ ನೀವು ಅವರ ಮಡದಿಯಾಗಿ ನೀವು ಕೊಟ್ಟಂಥ ಅವ್ರಿಗೆ ಸಹಕಾರ ಇದರಿಂದ ಅವರು ಒಂಥರ ನೆಮ್ಮದಿಯಾಗಿ ಅಲ್ಲಿ ಹೋಗಿ ಇದು ಮಾಡೋಕ್ಕಾಯ್ತು.
ಹ್ಞೂ ಹೌದು.
ಹ್ಞೂ, ಏನು ಸರ್?
ಹೌದೌದು, ಅವರ ಅವರ ಸಹಕಾರದಿಂದಲೇ ನಾವು ಅಲ್ಲೇನು ನಮಗೆ ಲೋಪದೋಷ ಇಲ್ಲದೆ, ನಮ್ಗೆ ಯಾವತ್ತೂ ತೊಂದರೆ ಆಗದೆ, ನಾವು ಇಪ್ಪತ್ತೊಂಬತ್ತು ವರ್ಷ ನಾನು ರಾಷ್ಟ್ರಪತಿಗಳ ಚಾಲಕನಾಗಿದ್ದಾಗಲೂ ಕೂಡ ನಾನು ಯಾವತ್ತೂ ಒಂದು ಸೆಕೆಂಡು ಡ್ಯೂಟಿಗೆ ಲೇಟಾಗಿ ಹೋಗಿಲ್ಲ.
ಹ್ಞೂ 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 ಇಲ್ದಂಗೆ. ಹ್ಞೂ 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 ಹಾಂ ಹಾಂ
ಅದೆಲ್ಲ ಬೇ
ಏನಕ್ಕೆ ಅಂತ ಹೇಳಂದರೆ ಮನೆಯಲ್ಲಿ ಇವ್ರು ನೋಡ್ಕೊತಾ ಇದ್ರಲ್ಲ, ಅದಕ್ಕೋಸ್ಕರ.
ಹ್ಞೂ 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 ಸರ್, ಈಗ ನಿಮಗೆ ಇಲ್ಲಿ ಇದು ಏಳು ಜನ ಇದ್ದು ಇದು ರಾಷ್ಟ್ರಪತಿಗಳ ಜೊತೆಗೆ ಚಾಲಕರಾಗಿದ್ದೀರಾ. ಯಾವತ್ತಾದರೂ ಏನಾರು ಯಾರು ಇದು ರಾಷ್ಟ್ರಪತಿಗಳು ನಿಮಗೆ ರೇಗಾಡಿದ್ದು, ಈ ಈ ಥರದ್ದು ಕೂಗಾಡಿದ್ದು, ಇದು ಏನೋ ಒಂದು ನಮ್ಮ ಚಾಲಕ ಏನೋ ಮಾಡಿದ್ನಪ್ಪ?
ಇಲ್ಲ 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 ಅದು ಏನಂತೇಳಂದರೆ ರಾಷ್ಟ್ರಪತಿಗಳ ಕಾರ್ ಚಾಲನೆ ಮಾಡೋದಕ್ಕೆ ಅದೇ ಆದ ಒಂದು ಪ್ರೋಟೋಕಾಲ್ ಇರುತ್ತೆ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ನಾವು ಒಂದೇ ಕಾರ್ನಲ್ಲಿ ಕೂತಿದ್ರು ಕೂಡ ನಮಗೆ ಅವರಿಗೆ ಡೈರೆಕ್ಟ್ ಯಾವುದು ಸಂವಾದ ಇರಲ್ಲ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಅವ್ರಿಗೇನಾದರೂ ಪ್ರಾಬ್ಲಮ್ ಆಯಿತು ಅಂತೇಳಂದರೆ ಅವ್ರ ಜೊತೆಯಲ್ಲಿ ಯಾವಾಗಲೂ ಮಿಲಿಟ್ರಿ ಸೆಕ್ರೆಟ್ರಿ ಇರ್ತಾರೆ, ಎ ಡಿ ಸಿ ಜೊತೇಲಿರ್ತಾರೆ, ಒಬ್ಬರು ಪಿ ಎಸ್ ಒ ಇರ್ತಾರೆ.
ಹ್ಞೂ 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 ಹ್ಞೂ
ಅವ್ರಿಗೇನು ಆದರೂ ಹೇಳಬೇಕು ಅಂತೇಳಂದರೆ ಅವ್ರಿಗೆ ಹೇಳ್ತಾರೆ, ಅವ್ರ ಮುಖೇನ ನಮ್ಗೆ ಹೇಳ್ತಾರೆ.
ಅಲ್ಲ, ಈಗ ಏನು ಏನೋ ಯಾವುದೋ ಒಂದು ಸನ್ನಿವೇಶದಲ್ಲಿ ಆ ರ್ಯಾಶ್ ಕಾರ್ ಓಡಿಸ್ರು, ಇನ್ನೊಂದು ಆಯ್ತು, ಯಾಕಪ್ಪ ಹಿಂಗೆ ಓಡಿಸ್ತೀಯ ಅಂತ ಆ ರೀತಿ.
ಇಲ್ಲ, ಅದು ಬರೋದೇ ಇಲ್ಲ. ಏನಕ್ಕೆ ಅಂತೇಳಂದರೆ ಆ ಒಂದು ಸಿಸ್ಟಮೇ ಆ ಥರ ಇದೆ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಮುಂದ್ಗಡೆ ವಾರ್ನಿಂಗ್ ಕಾರು ಇರುತ್ತೆ, ಅದಾದಮೇಲೆ ಪೈಲಟ್ ಕಾರು, ಅದಾದಮೇಲೆ ನಮ್ಮ ಕಾರ್ ಇರುತ್ತೆ, ನಮ್ಮ ಹಿಂದೆ ಎರಡು ಎಸ್ಕಾಟ್ ಇರುತ್ತೆ.
ಹ್ಞೂ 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 ಹ್ಞೂ
ನಮ್ಗೇನಂತ ಹೇಳಂದರೆ ಆ ಒಂದು ಮುಂಚೆನೇ ಅವರೆಲ್ಲ ರೂಟೆಲ್ಲ ಹೋಗಿ ನೋಡ್ಕೊಂಬಂದಿರ್ತಾರೆ.
ಹಾಂ ಹಾಂ ಹ್ಞೂ ಪೈಲಟ್ ಕಾರ್ನವರು.
ಯಾರು ಪೈಲಟ್ ಕಾರ್ನವರು ಅವ್ರು ಬಂದು ನಮಗೆ ಬ್ರೀಫ್ ಮಾಡ್ತಾರೆ, ಇಂಥ ಕಡೆ ಈ ನಾವು ಯಾವುದೋ ಒಂದು ಫಂಕ್ಷನ್ಗೆ ಹೋಗ್ತೀವಿ ಅಂದರೆ ಆ ಫಂಕ್ಷನಲ್ಲಿ ಈ ಇಲ್ಲಿ ಹೋದ್ಮೇಲೆ ಅಲ್ಲಿ ಒಂದು ಸ್ಪೀಡ್ ಬ್ರೇಕರ್ ಐತೆ, ಇಲ್ಲ ಅಲ್ಲಿ ಸ್ವಲ್ಪ ರೋಡು ಕೆಟ್ಟೋಗೈತೆ ಅಂತ ಹೇಳ್ಬಿಟ್ಟು ಅವ್ರು ಮುಂಚೆನೇ ಹೇಳಿರ್ತಾರೆ.
ಹ್ಞೂ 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 ಹಾಂ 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 ಹೇಳಿರ್ತೀರ. ಹಾಂ ಹಾಂ
ಅದಕ್ಕೋಸ್ಕರ ನಾವು ಅವ್ರ ಮುಂದೆ ಯಾವ ಸ್ಪೀಡಲ್ಲಿ ಹೋಗ್ತಾರೋ ಅದೇ ಸ್ಪೀಡಲ್ಲಿ ನಾವು ಹೋಗ್ತಾ ಇರಬೇಕು.
ಹಾಂ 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 ಹ್ಞೂ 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 ಅದು ಏನು ಇದಾಗಲ್ಲ.
ಅದರಿಂದ ಯಾವ ನಮ್ಗೆ ಯಾವುದು ತೊಂದರೆ ಬರಲ್ಲ, ಯಾವ ಏನಿರಲ್ಲ. ನಾವು ಒಬ್ಬರೇ ಹೋಗಲ್ವಲ್ಲ, ಏನಪ್ಪ ರೂಟ್ ಗೊತ್ತಿಲ್ಲ, ಇನ್ನೊಂದಿಲ್ಲ ಮತ್ತೊಂದಿಲ್ಲ ಅನ್ನೋಕ್ಕೆ ಮುಂದೆ ಎಸ್ಕಾಟು, ಹೌದೌದು, ಪೈಲಟ್ ಕಾರ್ ಹಿಂದೆ ನಾವು ಹೋಗ್ತಾ ಇರ್ತೀವಿ.
ಒಬ್ಬರೇ ಹೋಗಲ್ಲ. ಹಾಂ ಹಾಂ ಅಂದರೆ ಮುಂದೆ ಎಸ್ಕಾರ್ಟ್ ಹೋಗ್ತಿರುತ್ತೆ, ಎಸ್ಕಾರ್ಟ್ ಹಿಂದಕ್ಕೆ ನೀವು ಹೋಗ್ತಿರ್ತೀರ. ಹಾಂ ಹಾಂ
ಅವರೆಲ್ಲರೂ ಅಂಥ ತೊಂದರೆ ಇರೋ ಕಡೆ ಮುಂಚೆನೇ ಅವರೆಲ್ಲ ರೂಟೆಲ್ಲ ಹೋಗಿ ಇದನ್ನು ನಿರೀಕ್ಷಣೆ ಮಾಡ್ಕೊಂಬಂದಿರ್ತಾರೆ, ಬಂದು ನಮಗೆ ಹೇಳ್ತಾರೆ ಇಂಥ ಕಡೆ ಇದ್ದೀರಿ ಅಂತ ಹೇಳ್ಬಿಟ್ಟು.
ಹಾಂ ಮತ್ತು ಸರ್, ಈಗ ಈ ರಾಷ್ಟ್ರಪತಿಗಳು ಎಲ್ಲರೂ ವಿದೇಶ ಪ್ರವಾಸ ಆಗಿ ಹೋದಾಗ ನಿಮಗೆ ಅವಾಗ ರಜೆ ಇರುತ್ತಾ?
ಆವಾಗ ಇಲ್ಲ, ವಿ ಅವರು ಆವಾಗ ನಮಗೇನು ಕೆಲಸ ಇರಲ್ಲ, ಕೆಲಸ ಇರಲ್ಲ.
ಕೆಲಸ ಇರಲ್ಲ.
ಅಂದರೆ ನಾವು ನಾವು ಕಾರ್ನ ಮೇಂಟೆನೆನ್ಸ್ ಮಾಡೋದು ಇದು ಬೇರೆ ಕಡೆ ಇರುತ್ತೆ.
ಹಾಂ ಹಾಂ. ಅಂದ್ರೆ ಅಂದ್ರೆ ಇದೀಗ ಎಲ್ಲ ಇದು ವಿದೇಶಕ್ಕೆ ಹೋಗಿರ್ತಾರೆ ನಾಲ್ಕು ದಿನ, ಅವಾಗ ನಿಮಗೆ ಇದು ಇದು ಟೋಟಲಿ ರಜಾನ?
ಹೌದು, ಟೋಟ್ ಟೋಟಲಿ ನಮಗೆ ಫ್ರೀ ಇರ್ತೀವಿ, ನಮಗೇನು ರಜಾ ಅಂತ ಏನಿರಲ್ಲ.
ಹಾಂ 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 ಹಾಂ
ನಾವು ಮನೆಯಲ್ಲಿರ್ತೀವಿ. ಆವ ಅಂಥ ಟೈಮಲ್ಲೇ ನಾವೆಲ್ಲನ ಆಚೆಗೆ ಹೋಗ್ಬೇಕು ಬರಬೇಕು ಅಂತ ಹೇಳಂದರೆ.
ಹಾಂ ಫ್ಯಾಮಿಲಿ ಜೊತೆಗೆ. ಅಲ್ಲ, ಈಗ ನಾನು ನಿಮ್ಗೆ ಕೇಳ್ತಿರೋದು, ಒಬ್ಬ ಹಿರಿಯ ಅಧಿಕಾರಿ ಎಲ್ಲ ರಜಾಕ್ಕೆ ಹೋಗ್ಯಾನ ಅಂತ ಹೇಳಿದ್ರೆ ಕಿರಿಯ ಅಧಿಕಾರಿ ಕರೀತಾರೆ ಚಾಲಕನಿಗೆ ಬಾರಪ್ಪ ಅಂತೇಳಿ.
ಹೌದು ಹೌದು ಹೌದು. ಹ್ಞೂ ಹ್ಞೂ ಆ ರೀತಿ ಏನಿಲ್ಲ ಏನಿಲ್ಲ.
ನಿಮಗೆ ಆ ರೀತಿ ಏನಿಲ್ಲ. ಅವ್ರು ಅವ್ರೇನಾದ್ರು ವಿದೇಶಕ್ಕೆ ಹೋದ್ರು ಏನಾದ್ರು ಇದಿದ್ದಾರೆ ಅಂತ ಹೇಳಿದ್ರೆ ನೀವು ಟೋಟಲಿ ಫ್ರೀ.
ನಾ ಹೌದೌದು, Total free.
ನಿಮಗೆ ಯಾರು ಅಲ್ಲಿ ಬಾ ಇಲ್ಲಿ ಬಾ ಅಂತೇಳಿ ಕರಿಯಂಗಿಲ್ಲ ನೀವು.
ಏನಿಲ್ಲ ಏನಿಲ್ಲ.
ಅವಾಗ ಇದ್ದು ಹೆಂಡತಿ ಮಕ್ಳ ಜೊತೆ ನೀವೆಲ್ಲರೂ ಟೂರು ಇದು ಇದು ಹೊರಗಡೆ ಹೋಗ್ತೀರಾ?
ನ ಹೌದು, ಎಸ್ ಹೊರಗಡೆ ಅಂತೇಳಂದರೆ
ಅಲ್ಲ, ಹೋಗಿ ಒಂದ್ಸಲ ಅಟೆಂಡ್ ಆಗಿ ಬರ್ತಾರೆ.
ಹಾಂ ಹಾಂ ಹಾಂ.
ಡೆಲ್ಲಿಯಿಂದ ಆಚೆಗೆ ಹೋಗಂಗಿಲ್ಲ.
ಹಾಂ,
ಡೆಲ್ಲಿಯಿಂದ ಆಚೆಗೆ ಹೋಗಂಗಿಲ್ಲ, ಪರ್ಮಿಷನ್ ತಗೊಂಡು ಹೋಗಂಗಿಲ್ಲ.
ಹಾಂ ಹಾಂ ಅದಕ್ಕೂ ಪರ್ಮಿಷನ್ ತಗೊಂಡು ಹೋಗ್ಬೇಕು, ಇಲ್ಲ ಅಂತ ಹೇಳಂದರೆ ರಜೆ ಹಾಕಿ
ಹ್ಞೂ ಹ್ಞೂ.
ರಜೆ ಹಾಕಬೇಕು.
ಹೋಗ್ಬೇಕು.
ಹಾಂ ಸರ್, ನಿಮಗೆ ಇದು ಇದು ರಜಾ ಅಂದ ತಕ್ಷಣ ಬಂದೆ. ಇದು ರಜಾ ಅಂದರೆ ಇದು ಯಾವ ಟೈಪ್ ಕೊಡೋರು ನಿಮಗೆ ರಜಾ ನಿಮಗೆ?
ನಮಗೆ ಮಾಮೂಲಿ ಗೌರ್ಮೆಂಟ್ ರಜಾಗಳಿರುತ್ತೋ ಅದು ನಮಗೂ ಅಪ್ಲಿಕೇಬಲ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ. ಅಲ್ಲಲ್ಲ, ಇದು ಇದು ನೀವು ಯಾವ್ದು ಯಾವುದೋ ಈ ಕಡೆ ಬರಬೇಕು, ಊರಿಗೆ ಬರಬೇಕು, ಇದು ಇದು ವಾರ ರಜೆ ಬೇಕು, ಒಂದು ತಿಂಗ್ಳು ರಜೆ ಬೇಕು, ಹದಿನೈದು ದಿವಸ ರಜೆ ಬೇಕಂದರೆ?
ಹೌದು, ನಾವು ಆವಾಗ ಅರಂಡ್ ಲೀವು ಮತ್ತು ಕ್ಯಾಶುವಲ್ ಲೀವ್ ಇರುತ್ತೆ, ಅದನ್ನು ಅಪ್ಲೈ ಮಾಡಿಬಿಟ್ಟು ನಾವು ಇದು ಮಾಡಿ ಬರಬೇಕು.
ಹಾಂ ಹಾಂ ಹಾಂ. ನಿಮಗೆ ಯಾವತ್ತಾದ್ರು ಊರ ಕಡೆ ಬರ್ಬೇಕಂದ್ರೆ ಇಲ್ಲಪ್ಪ ರಜೆ ಕೊಡೋಕ್ಕಾಗೋದೇ ಇಲ್ಲ, ಸಿಗೋದೇ ಇಲ್ಲ.
ಇಲ್ಲ ಇಲ್ಲ, ಆ ಥರ ನಾವು ಈ ಕೇಳಿದಾಗಲೆಲ್ಲ ನಮಗೇನು ಇದಿಲ್ಲ. ನಾವು ಇದ್ದಕ್ಕಿದ್ದಂಗೆ ಏನು ಹೊರಡ್ತಿರ್ಲಿಲ್ವಲ್ಲ, ನಾವು ಎಲ್ಲ ಪ್ರೀ ಪ್ಲ್ಯಾನ್ ಮಾಡ್ಕೊಂಡು ಮಕ್ಳಿಗೆ ರಜೆ ಬಂದಾಗ ಇದು ಒಂದು ತಿಂಗಳು ಮುಂಚೆಯೇ ಅವ್ರಿಗೆಲ್ಲ ಹೇಳ್ಕೊಂಡು ಇರ್ತಾಯಿದ್ದು.
ಕೊಟ್ಟಿದ್ದಾರೆ. ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ
ಆವಾಗ ಬೇರೆ ಡ್ರೈವರ್ಗಳು ಇರ್ತಾರೆ, ಅವ್ರಿಗೂ ನಾವೆಲ್ಲ ಇದು ಮಾಡಿ ಅವ್ರಿಗೂ ಸ್ವಲ್ಪ ತರಬೇತಿ ಕೊಟ್ಟು ಆಮೇಲಿಂದ ನಾವು ಬರ್ತಾಯಿದ್ದು.
ಹ್ಞೂ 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 ಹ್ಞೂ
ಅಂದರೆ ನಾವು ಮೇಯ್ನ್ ಕಾರ್ಗೆ ಆದರೂ ಕೂಡ ಇನ್ನೂ ಒಂದು ಮೂರು ಜನ ಡ್ರೈವರ್ಗಳನ್ನ ರಿಸರ್ವಲ್ಲಿ ಇಟ್ಕೊಂಡಿರೋದು, ಎಕ್ಸ್ಟ್ರಾ ಇಟ್ಕೊಂಡಿರೋರು.
ಹ್ಞೂ ಹ್ಞೂ ಎಕ್ಸ್ಟ್ರಾ ಇಟ್ಕೊಂಡಿರೋರು. ಹಾಂ.
ಏನಾದರೂ ನಮಗೆ ಎಮರ್ಜೆನ್ಸಿ ಏನಾದರೂ ಆರೋಗ್ಯ ಸರಿ ಇಲ್ಲದೆ ಹೋಯಿತು, ಇನ್ನೊಂದಾಯಿತು ಅಂತ ಹೇಳಂದಾಗ ಮ ಅವ್ರನ್ನ ಇದು ಮಾಡಬೇಕಲ್ಲ.
ಹ್ಞೂ ಹ್ಞೂ. ಸರ್, ಈಗ ನಿಮಗೆ ನಿಮ್ಮ ಇಪ್ಪತ್ತೊಂಬತ್ತು ವರ್ಷ ಇದರಲ್ಲಿ ಚಾಲಕರಾಗಿ ಸರ್ವೀಸಲ್ಲಿ ನಿಮ್ಗೆ ತುಂಬ ಖುಷಿ ಪಟ್ಟಂಥ ಒಂದು ಸನ್ನಿವೇಶ, ಒಂದು ಇದು ಯಾವುದು ಇದು ಹೇಳ್ಕೊಂಬೋದಾ?
ಅದು ನಾವು ಆ ಥರ ಏನು ಹೇಳ್ಕೊಳಂಗೆ ಇಲ್ಲ, ಎಲ್ಲ ಟೈಮಲ್ಲೂ ನಾವು ಖುಷಿಯಾಗೇ ಇರೋದು.
ಹಾಂ. ಅಲ್ಲ, ಈಗ ಯಾವುದೇ ಒಂದು ವೃತ್ತಿ ಇರಲಿ, ಏನೇ ಒಂದು ವೃತ್ತಿಲಿ ಯಾವ್ದು ಇವತ್ತು ನನ್ನ ನನ್ನ ವೃತ್ತಿಲಿ ಇವತ್ತು ನನಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ತಪ್ಪ, ತುಂಬ ಖುಷಿ ಆದ್ನಪ್ಪ.
ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು ಅಂತ ಹೇಳಬೇಕು ಅಂದರೆ, ನಾನು ರಿಟೈರ್ಡ್ ಆಗಿ ನಮ್ಮ ರಾಮನಾಥ್ ಕೋವಿಂದ್ ಸಾಹೇಬ್ರ ಹತ್ರ ಭೇಟಿಯಾದವಲ್ಲ, ಅವತ್ತು ಆದಷ್ಟು ಖುಷಿ ಬೇರೆ ಯಾವತ್ತೂ ಆಗಲಿಲ್ಲ.
ಹ್ಞೂ ಹಾಂ ಹ್ಞೂ ಹಾಂ ಹಾಂ ಹಾಂ. ಅದೇ ಇದು ರಾಮನಾಥ್ ಕೋವಿಂದ್ ಸರ್ ಹತ್ರ ಲಾಸ್ಟಿಗೆ ಇದು ಎರಡೂವರೆ ವರ್ಷ ಡ್ಯೂಟಿ ಮಾಡಿ ರಿಟೈರ್ಡ್ ಆದ್ರಿ.
ಅಲ್ಲ, ಹೌದು ಹೌದು ಹೌದು. ಏಕೆಂದರೆ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಹೇಳಂದರೆ ನಾವು ಡ್ಯೂಟಿಲಿದ್ದಾಗ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ.
ಹಾಂ. ಹ್ಞೂ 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 ಹ್ಞೂ
ಏಕೆಂದರೆ ನಮ್ಮ ಸ್ಯಾಟಿಸ್ಫ್ಯಾಕ್ಷನ್ ಯಾವಾಗ ಅಂತ ಹೇಳಂದ್ರೆ ನಾವು ಡ್ಯೂಟಿನ ಮುಗಿಸಿ ನಾವು ನಿವೃತ್ತರಾಗ್ತೀವೋ ಅವತ್ತೇ ಸ್ಯಾಟಿಸ್ಫ್ಯಾಕ್ಷನ್ನು.
ಹ್ಞೂ ಹಾಂ ಹಾಂ. ಅದೇ ಇದು ರಾಮನಾಥ್ ಕೋವಿಂದ್ ಸರ್ ಜೊತೆಗೆ ನೀವು ಅವರಿದ್ದಾಗ ನಿವೃತ್ತಿ ತಗೊಂಡ್ರೆ ಅವತ್ತು ನಿಮಗೆ.
ಹೌದು ಹೌದು. ಅವತ್ತು ನಮಗೆ ಭಾಳ ಸಂತೋಷ ಆಗಿದ್ದೇನಂತ ಹೇಳಂದರೆ, ಇಪ್ಪತ್ತೊಂಬತ್ತು ವರ್ಷ ಸೇವೆಯಲ್ಲಿ ಯಾವುದೋ ಒಂದು ಕಪ್ಪು ಚುಕ್ಕೆ ಇಲ್ಲದೆ, ಯಾವುದೋ ಒಂದು ಇದಿಲ್ಲದೆ ದೀರ್ಘಕಾಲವಾಗಿ ಇಪ್ಪತ್ತೊಂಬತ್ತು ವರ್ಷ ಸೇವೆ ಸಲ್ಲಿಸಿ ನಿವೃತ್ತಿ ಪಡೆದಿದ್ದೀವಲ್ಲ ಅಂತ ಹೇಳ್ಬಿಟ್ಟು ಅವತ್ತು ನಮ್ಮ ಮನಸ್ಸಿಗೆ ತುಂಬ ಖುಷಿ ಕೊಟ್ಟ ದಿನ.
ಹ್ಞೂ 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 ಕಪ್ಪು ಚುಕ್ಕೆ ಇಲ್ಲ. ಹ್ಞೂ ಹ್ಞೂ ಸರ್, ನಿಮ್ದು ಅಲ್ಲ, ಇದು ನಿಮ್ಮದು ಪ್ರಾಪರ್ ತುಮಕೂರೇನಾ?
ಇಲ್ಲ, ನಮ್ಮದು ತುಮಕೂರು ಇಂದ ಮೂವತ್ತೈದು ಕಿಲೋಮೀಟ್ರ್ ಆಗುತ್ತೆ, ಗುಬ್ಬಿ ತಾಲ್ಲೂಕು, ಚೇಳೂರು ಹೋಬಳಿ, ತಾಳೆಕೊಪ್ಪ ಗ್ರಾಮ.
ಹ್ಞೂ ಹಾಂ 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 ಕಾಮ.
ಹ್ಞೂ
ಈಗ ಇಲ್ಲಿ ಬಂದು ಮನೆ ತಗೊಂಡಿದ್ರಿ, ಇದು ಯಾವ ಊರಿದು?
ಇದು ಹೆಗ್ಗೆರೆ, ಹೆಗ್ಗೆರೆಗೆ ಗ್ರಾಮ ಪಂಚಾಯತಿ ಸೇರುತ್ತೆ.
ಹೆಗ್ಗೇರಿ ಹೆಗ್ಗೆ ಹೆಗ್ಗೇರಿ ಹೆಗ್ಗೇರಿ ಹತ್ರ ಇದು ಸೈಟ್ ತಗೊಂಡು ಮನೆ ಕಟ್ಟಿದ್ದೀರಾ?
ಹೌದು ಹೌದು.
ನಿಮ್ಮೂರ ಹತ್ರನೇ ಕಟ್ಕೊಂಡು ಅಲ್ಲೇ ಇರ್ಬೇಕು, ಇಲ್ಲಿ ಬರೋಕ್ಕೆ ಕಾರಣ?
ಇಲ್ಲ, ನಾವು ಇಲ್ಲಿಗೆ ಬರೋದಕ್ಕೆ ಕಾರಣ ಏನಂದರೆ ತುಮಕೂರು ತುಂಬ ದೂರ ಆಗುತ್ತೆ.
ಹ್ಞೂ ಹ್ಞೂ ಹಾಂ, ಅಲ್ಲಿಂದ.
ನಾವೇನೋ ಅಲ್ಲಿ ಜೀವನ ಮಾಡ್ತೀವಿ, ರಿಟೈರ್ಮೆಂಟ್ ಲೈಫು.
ಹಾಂ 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 ಹಾಂ
ನಾಳೆ ದಿನ ನಮ್ಮ ಮಕ್ಕಳು ಮೊಮ್ಮಕ್ಕಳು ಅವರೇನಾದ್ರೂ ಜಾಬ್ ಮಾಡಬೇಕು, ಸ್ಕೂಲ್ಗೆ ಹೋಗಬೇಕು.
ಇಲ್ಲಿಂದ ತುಮಕೂರಿಗೆ ಹ್ಞೂ ಇಲ್ಲಿಂದ ತುಮಕೂರಿಗೆ ಎಷ್ಟು ದೂರ ಆಗುತ್ತೆ ಸರ್?
ಇಲ್ಲಿಂದ ಏಳು ಕಿಲೋಮೀಟ್ರು, ಬಸ್ ಸ್ಟ್ಯಾಂಡ್ ಏಳು ಕಿಲೋಮೀಟ್ರು, ರೈಲ್ವೆ ಸ್ಟೇಷನ್ ಏಳು ಕಿಲೋಮೀಟ್ರು.
ಏಳು ಕಿಲೋಮೀಟ್ರ್. ಹಂಗೆ ಏಳು ಕಿಲೋಮೀಟ್ರ್. ನೀವು ಇದೆಲ್ಲ ನೋಡ್ಕೊಂಡು ಇಲ್ಲಿ
ಹೌದೌದು, ಅದನ್ನೆಲ್ಲ ಯೋಚನೆ ಮಾಡಿ ಇಲ್ಲಿ.
ನಿವೃತ್ತಿ ಜೀವನ ಇಲ್ಲಿ ಕಳೀತಿದ್ದೀರಾ.
ಹೌದೌದು ಹೌದು. ಹ್ಞೂ.
Thank you sir, C N twenty three news channel ಜೊತೆಗೆ ಇಷ್ಟೋ ತನಕ ಮಾತಾಡಿದ್ದಕ್ಕೆ ಧನ್ಯವಾದಗಳು ಸರ್.
ಹ್ಞೂ
ನಮಸ್ತೆ. ನಮ್ಮ ನಮ್ಮ ಚಾನಲ್ ಜೊತೆ ನೀವು ಇಷ್ಟೋ ತನಕ ಕೋಆಪ್ರೇಟ್ ಕೊಟ್ಟಿದ್ದಕ್ಕೆ. ತಮ್ಮ ಹೆಸರು ಸರ್?
ಇಲ್ಲ, ನನ್ನ ಹೆಸರು ವಿವೇಕಾನಂದ ಅಂತ ಅಂದ್ಬಿಟ್ಟು.
ಹಾಂ ಸರ್. ಹಾಂ
ನಾನು ಸಹ ಮಿಲ್ಟ್ರಿಲಿದ್ದೆ ಹದಿನೆಂಟು ವರ್ಷಗಳ ಕಾಲ.
ಹಾಂ ಹಾಂ
ನಾನು ಪ್ಯಾರಾಟ್ರೂಪರ್ ಆಗಿದ್ದೆ, ಸ್ಪೆಷಲ್ ಪ್ಯಾರಾಟ್ರೂಪರ್ ಆಗಿದ್ದೆ.
ಹ್ಞೂ ಹ್ಞೂ
ನಂದು ಮೂಲತಃ ಬಂದು ಸೆವೆಂಟೀನ್ ಪ್ಯಾರಾ ರೆಜಿಮೆಂಟಲ್ಲಿ ಇದ್ದೆ.
ಹ್ಞೂ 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 ಹ್ಞೂ
ನಾನು ಆರ್ಟಿಲರಿಲಿ ಸೇರಿಕೊಂಡಿದ್ದು.
ಹಾಂ ಸರ್.
ಇವರು ನಮ್ಮ ಸಂಘದ ಹಿರಿಯ ಸದಸ್ಯರು.
ಹಾಂ, ನೀವೀಗ ಇದು ಲಯನ್ಸ್ ಸಂಸ್ಥೆಯಲ್ಲಿ ಇದ್ದೀರಾ? ಹ್ಞೂ, ಇಬ್ಬರು ನೀವು ಇದ್ದೀರಾ ನೀವು ಇದ್ದೀರಾ?
ಹಾಂ ಹಾಂ ಹೌದು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ನಾವಿಬ್ಬರು ಒಂದು ಏನು ಅಂದರೆ, ನನಗೆ ಇವರು ಬಹಳ ಸ್ನೇಹಿತರಾಗಿ ಹಚ್ಕೊಂಡಿದ್ರು, ಒಂದು ಕುಟುಂಬದ ಥರ ಇದ್ದೀವಿ.
ಹ್ಞೂ ಹಾಂ
ಜೊತೆಗೆ ನನಗೆ ಇವ್ರ ಮೇಲೆ ಬಹಳ ಅಪಾರವಾದಂತಹ ಪ್ರೀತಿ ಇದೆ.
ಹ್ಞೂ ಹ್ಞೂ
ಕಾರಣ ಏನು ಅಂದರೆ, ಇವರು ಸೇನೆಯಲ್ಲಿ ಸೇವೆ ಸಲ್ಲಿಸುವುದರ ಜೊತೆಗೆ ಸುದೀರ್ಘವಾಗಿ ಇಪ್ಪತ್ತೊಂಬತ್ತು ವರ್ಷ
ಹ್ಞೂ ಹ್ಞೂ ಈಗ ಇಬ್ಬರು ಸೇನೆಯಲ್ಲಿ ಇದ್ದಿದ್ದಂಥ ಸ್ನೇಹಿತನ ಸ್ನೇಹನ ಹೇಗೆ ನಿಮ್ದು?
ನಮ್ಮದು ಸೇನೆಯ ಸ್ನೇಹ.
ಸ್ನೇಹ?
ಆ ಸ್ನೇಹ ಸೇನೆ ಏನಾಗುತ್ತೆ ಅಂತಂದರೆ, ನಮ್ಮ ಧರ್ಮ ಜಾತಿಗೂ ಮೀರಿದಂಥ ಸ್ನೇಹ.
ಹಾಂ ಹಾಂ ಅದೇ ಅದೇ. ಹಾಂ ಹಾಂ ಹಾಂ
ಅದು ಒಂದು ಬಾಂಧವ್ಯವಾಗಿ ಬೆಳ್ಕೊಳುತ್ತೆ, ಒಂದು ಕುಟುಂಬವಾಗಿ ಇರ್ತೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ನಾವು ಯಾವಾಗ ಸೇನೆಗೆ ಸೇರ್ತೀವೋ, ಸೇನೆಗೆ ಸೇರಿದಾಗಿಂದ ಹಿಡಿದು ಜೀವಂತವಾಗಿರೋವರೆಗೂ ನಾವು ರಾಷ್ಟ್ರ ಸೇವೆಯಲ್ಲಿ ಒಂದು ತೊಡಗೋದ್ರಿಂದ ಅಂತಹ ಸ್ನೇಹಿತರು ನಮಗೆ ಒಳ್ಳೆಯ ಸ್ನೇಹಿತರು ಸಿಕ್ಕಿದಾಗ ನಾವು ಅವರನ್ನು ಬಹಳ ಆತ್ಮೀಯವಾಗಿ ಹಚ್ಕೋತೀವಿ.
ಹ್ಞೂ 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 ಸರ್, ಈಗ ನೀವು ಎಲ್ಲ ನೀವು ಸೇನೆಗೆ ಸೇರಿ ಅಲ್ಲಿಂದ ನಿವೃತ್ತಿಯಾಗಿ ಬಂದು ಈಗೇನೋ ಇದು ಜ್ಯೋತಿಷ್ಯ ಶಾಸ್ತ್ರ ಹೇಳ್ತಿದ್ದೀರ ಅಂತ ಇದು ಕೇಳ್ಪಟ್ಟೆ.
ಹೌದು, ಅದನ್ನು ನಾನು ನಮ್ಮ ತಂದೆಯವರು ನಮ್ಮ ತಾತನವರಿಂದ ಬಂದಿದ್ದು ನನಗೆ ಬಳುವಳಿ.
ಹಾಂ ಹಾಂ ಹ್ಞೂ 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 ಹ್ಞೂ
ಯಾಕೆಂದರೆ ನಮ್ಮ ತಾತನವರು ಜಿ ಎನ್ ಲಿಂಗಣ್ಣಾಚಾರ್ರು ಅಂತ ಇದ್ದರು.
ಹ್ಞೂ ಹ್ಞೂ
ಅವರು ಮೈಸೂರು ಆಸ್ಥಾನದಲ್ಲಿ ಜ್ಯೋತಿಷ್ಯರಾಗಿದ್ದರು.
ಹ್ಞೂ ಹ್ಞೂ
ಅವರ ಕೊಡುಗೆಯಿಂದ ನಮ್ಮ ತಂದೆಯವ್ರಿಗೆ ಬಂತು, ನಮ್ಮ ತಂದೆಯವರಿಂದ ನನಗೆ ಬಂತು.
ಹ್ಞೂ ಹ್ಞೂ
ಹಾಗಾಗಿ ನಾನು ಸುಮಾರು ಒಂದು ನಲವತ್ತೈದು ವರ್ಷದಿಂದ ಜ್ಯೋತಿಷ್ಯ ಹೇಳ್ತಾ ಇದ್ದೀನಿ. ಒಂದು ಮೂರು ಪೇಪರ್ಗೆ ಆರ್ಟಿಕಲ್ ಬರಿತೀನಿ, ಪ್ರಜಾವಾಣಿಗೆ, ಜನತೆಯ ದನಿ ಮತ್ತು ಉಡುಪಿ ಈ ಪೇಪರಲ್ಲಿ ಎಲ್ಲ ಬರಿತೀನಿ.
ಹ್ಞೂ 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 ಹ್ಞೂ
ಹಾಗಾಗಿ ಇದೊಂದು ನಮ್ಮದು ಸಾಮಾಜಿಕ ಸೇವೆ.
ಹ್ಞೂ ಹ್ಞೂ
ಹಾಗೆ ಅವರು ಸಹ ತಮ್ಮ ಸೇವೆಯನ್ನು ನಮ್ಮ ಮಾಜಿ ಸೈನಿಕರ ಸಂಘದಲ್ಲಿ ಹಾಗೂ ನಮ್ಮ ಜೊತೆ ಲಯನ್ಸ್ ಕ್ಲಬ್ಬಲ್ಲಿ ಸೇರಿಕೊಂಡು ಒಂದು ಸೋಷಿಯಲ್ ಸರ್ವಿಸ್ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ
ಯಾಕೆಂದರೆ ಭಗವಂತನಿಂದ ನಮಗೇನು ಒಳ್ಳೆಯ ಆಕಾಂಕ್ಷೆ ಅಥವಾ ಆಶೀರ್ವಾದ ಸಿಕ್ಕಿದೆ, ಅದನ್ನು ನಾವು ಸಾಮಾನ್ಯ ಜನಗಳಿಗೆ ಒಂದು ಸೇವೆಯ ಮುಖಾಂತರವಾಗಿ ಮಾಡೋಣ ಒಂದು ಅಂತ ಅಂದ್ಬಿಟ್ಟು ನಮ್ಮಿಬ್ಬರ ಮನೋಭಾವ ಒಂದೇ ಆಗಿರೋದ್ರಿಂದ ನಾವು ಹಾಗಾಗಿ ಆತ್ಮೀಯರಾಗಿದ್ದೀವಿ, ಕ್ಲೋಸ್ ಸ್ನೇಹಿತರಾಗಿದ್ದೀವಿ, ಆತ್ಮೀಯರಾಗಿದ್ದೀವಿ.
ಹ್ಞೂ ಇಬ್ಬರು ಮನೋಭಾವನೂ ಇದು ಒಂದೇ ಆಗಿರೋದ್ರಿಂದ ಇಬ್ಬರು ಇಬ್ಬರು ಕ್ಲೋಸ್ ಸ್ನೇಹಿತರಾಗಿದ್ದೀರಾ. ಓಕೆ ಸರ್, ಧನ್ಯವಾದ.
Thank you, thank you.
ತಮ್ಮ ಹೆಸರು ಸರ್?
ನನ್ನ ಹೆಸರು ವಿವೇಕಾನಂದ ಅಂತ.
ವಿವೇಕಾನಂದ ಅಂತ.
ಹ್ಞೂ.
ಧನ್ಯವಾದಗಳು ಸರ್ ಇಬ್ಬರಿಗೂ.
ನಮಸ್ತೆ ಸರ್, ನಮಸ್ಕಾರ.
ನಮಸ್ತೆ, ನಮಸ್ತೆ.